ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಶ್ರೀಪಾದ ಕುಲಕರ್ಣಿ, ಮುಖ್ಯಸ್ಥರು, ಸಾವಯವ ಕೃಷಿ ಸಂಸ್ಥೆ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಈ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ನಮ್ ಜೊತೆ ಸ್ಟುಡಿಯೋದಲ್ಲಿ ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮೀಜಿ ಅವರಿದ್ದಾರೆ. ಸ್ವಾಮೀಜಿ ನಮಸ್ಕಾರ ರೀ.
ನಮಸ್ಕಾರ ಮೇಡಮ್.
ನಾವು ಪಂಚೇಂದ್ರಿಯಗಳಲ್ಲಿ ಮುಖ್ಯವಾದಂಥ ನಾಲಿಗೆ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿದುಕೊಳ್ತಾ ಇದ್ವಿ. ಇವತ್ತು ಕೂಡ ಇದನ್ನೇ ಮುಂದುವರಿಸ್ತಾ ಇನ್ನೂ ಏನ್ ಹೇಳ್ಬೇಕು ಅಂತೀರಾ?
ನಾಲ್ಗೆ ಬಗ್ಗೆ ಸರ್ವಜ್ಞನ ಚಿಂತನೆಯನ್ನು ನೋಡ್ತಾ ಇದ್ವಿ.
ಹ್ಮ್
ಬಹಳ ಅದ್ಭುತವಾದಂತಹ ಚಿಂತನೆ ಅದು.
ಹೌದು,
ನಾಲ್ಗೆಯನ್ನ ಬೈಬೇಡಿ ಹಂಗಂತೇಳಿ ನಾಲ್ಗೆಗೆ ಬಲಿನೂ ಆಗಬೇಡಿ.
ಏನೇ ಇದ್ರೂ ಅದು ನಮ್ ಕಂಟ್ರೋಲ್ ಅಲ್ಲೇ ಇರ್ಬೇಕು.
ಆ ನಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ಳೋಣ.
ಹ್ಮ್
ಆಮೇಲೆ ಮೊದಲು ಅವುಗಳನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಇವು ನಮ್ಮ ಉದ್ಧಾರಕ್ಕಾಗಿರ್ತಕ್ಕಂತಹವು. ನಮ್ಮ ಗುರಿ ಬಹಳ ಮುಖ್ಯ. ಈಗ ಒಬ್ಬ ಸ್ಪೋರ್ಟ್ಸ್ ಮನ್ ನಾವು ಉದಾಹರಣೆ ತಗೋಬಹುದು ಈ ಸಂದರ್ಭದಲ್ಲಿ.
ಹ್ಮ್
ಒಬ್ಬ ಕ್ರಿಕೆಟಿಗ ಇರ್ಬೋದು, ಅಥವಾ ಒಲಿಂಪಿಕ್ ಗೆ ಹೋಗುವಂತಹ ಒಬ್ಬ ಸ್ಪೋರ್ಟ್ಸ್ ಮನ್ ಇರ್ಬೋದು, ಅಥ್ಲೀಟ್ ಇರ್ಬೋದು, ಯಾರೇ ಇರ್ಬೋದು.
ಹ್ಮ್
ಅವರು ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ನಮಗೆ ಆಟ ಆಡೋದಕ್ಕೆ ಅಥವಾ ಎಷ್ಟು ನಮ್ಮ ಶಕ್ತಿಯನ್ನು ಕಾಯ್ಕೊಳ್ಳೋದಕ್ಕೆ ಹೇಗೆ ಬೇಕು ಅನ್ನೋದನ್ನ ಅವ್ನು ಚೆನ್ನಾಗಿ ಗಮನಿಸ್ಕೊಂಡು ಕೆಲವು ಪದಾರ್ಥಗಳನ್ನ ಬಿಟ್ಟು ಅವರು ಗಟ್ಟಿಯಾಗಿರ್ತಾರೆ.
ಹ್ಮ್
ಹಾಗೇನೆ ಜೀವನದಲ್ಲಿ ಪ್ರತಿಯೊಂದು ವಿಷಯನೂ ಅಷ್ಟೇನೆ. ನೀವು ಒಂದು ಸಣ್ಣ ಪರೀಕ್ಷೆನೇ ಎದುರಿಸೋದಿರ್ಲಿ ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋದೇ ಇರ್ಲಿ, ಆವಾಗ ಕೆಲವು ಈಗ ಉದಾಹರಣೆ ಡಾಕ್ಟರ್ಗಳು ಕೆಲವು ತಿನ್ಬೇಡಿ ಅಂತ ಹೇಳಿರ್ತಾರೆ, ಏನೋ ಇಂಥದನ್ನ ತಗೋಬೇಡಿ.
ಹ್ಮ್
ಆವಾಗ ನಾವು ಡಾಕ್ಟರ್ ಹೇಳಿದಾರೆ ಆದ್ರೂ ಬಿಡಲ್ಲ ಕೆಲವರು, ನಾವು ಇನ್ಸುಲಿನ್ ಚುಚ್ಕೊಂಡಾದ್ರೂ ಸಿಹಿ ತಿನ್ಲೇಬೇಕು. ಈ ತರ ಆಗ್ಬಾರ್ದು. ಯಾಕೆ ಅಂದ್ರೆ ಅಲ್ಲಿ ನಮ್ಮ ಹಿತ ಮುಖ್ಯವೇ ಹೊರತು ತಿನ್ ಮುಗ್ಸೋದು ಎಷ್ಟೊತ್ತು.
ಹೌದು
ಇದನ್ನೇ ಸರ್ವಜ್ಞ ಹೇಳೋದು. ಕೀಲ ಅಂದ್ರೆ ಗುಟ್ಟು, ರಹಸ್ಯವನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಸರ್ವಜ್ಞ ಹೇಳೋದೇನಂದ್ರೆ, ತಿನ್ನುವ ಸುಖ ಕೆಲವು ಕ್ಷಣ ಅಂತ, ಆದ್ರೆ ಅನುಭವಿಸೋ ಕಷ್ಟ ಇದೆಯಲ್ಲ ಅದು ತಾಸ್ಗಟ್ಲೆ, ದಿನಗಟ್ಲೆ, ಅಥವಾ ಇನ್ನೂ ನಾವು ತಪ್ಪು ಮಾಡ್ಕೊಳ್ಳಿ ವರ್ಷಾನ್ಗಟ್ಲೆನೂ ಆಗ್ಬಿಡ್ಬೋದು.
ಹೌದು ಹೌದು ವರ್ಷಾನ್ಗಟ್ಲೆನೂ ಆಗ್ಬೋದು, ಹೇಳಲಿಕ್ ಬರೋದಿಲ್ಲ.
ಆದ್ರಿಂದ ಆ ನಾಲಿಗೆಯ ಕೀಲವನ್ನ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಊಟಕ್ಕೆ ಕುತ್ಕೊಂಡಾಗ ಅದಕ್ಕೆ ನಮ್ ಶರಣರು ಪ್ರಸಾದ ತತ್ವ ಅಂತ ಹೇಳುವಾಗ ಒಂದು ಭಕ್ತಿ ಹೇಳ್ತಾರೆ. ಊಟಕ್ಕೆ ಕುತ್ಕೊಳ್ಳುವಾಗ ಅವಧಾನ ಭಕ್ತಿ.
ಹ್ಮ್
ಅವಧಾನ ಅಂದ್ರೆ ಎಚ್ಚರಿಕೆ, ಸಾವಧಾನ ಅಂತ ಇರ್ತಾರಲ್ಲ, ಅಟೆನ್ಷನ್, ಗಮನ ಕೊಡಿ.
ಹೌದು. ಹ್ಮ್
ಊಟ ಮಾಡುವಾಗ ಏನ್ ಊಟ ಮಾಡ್ತಾ ಇದ್ದೀನಿ, ಎಷ್ಟು ಊಟ ಮಾಡ್ತಾ ಇದ್ದೀನಿ, ಈ ಊಟಕ್ಕೆ ನಾನು ಯೋಗ್ಯನ, ಅಥವಾ ಈ ಊಟ ಆದ್ಮೇಲೆ ನನ್ನ ಪರಿಣಾಮ ಏನಾಗ್ಬೋದು, ಇದೊಂದ್ ಸ್ವಲ್ಪ ನಾವು ಮನಸ್ಸಲ್ಲಿ ಚಿಂತನೆ ಮಾಡ್ಬಿಟ್ರೆ ನಮ್ ನಾಲ್ಗೆ ತನ್ನಿಂತಾನೇ ನಿಯಂತ್ರಣಕ್ಕೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ತಮಾಷೆ ಮಾಡ್ತಿರ್ತೀನಿ, ಬಹಳ ಜನರು ಊಟ ಮಾಡುವಾಗ ಹೆಂಗ್ ಮಾಡ್ತಿರ್ತಾರಂದ್ರೆ ಟೇಸ್ಟ್ ನೋಡೋದು, ಪೋಸ್ಟ್ ಮಾಡೋದು, ಟೇಸ್ಟ್ ನೋಡೋದು ರುಚಿನಲ್ಲಿ, ಪೋಸ್ಟ್ ಮಾಡೋದು, ಎಷ್ಟು ಪೋಸ್ಟ್ ಮಾಡಿದ್ವಿ ಅಂತ ನೋಡೋದೇ ಇಲ್ಲ ಅವ್ರು. ಆಮೇಲೆ ಅಂತಿರ್ತಾರೆ, ಅಯ್ಯೋ ಇಷ್ಟ ಯಾಕಪ್ಪ ಊಟ ಮಾಡಿದೆ ನಾನು, ಮಾಡ್ದವನು ತಾನೇ.
ಹ್ಮ್ ಹೌದು,
ಆಮೇಲೆ ಒದ್ದಾಡೋದು,
ಹೊಟ್ಟೆ ಬಿರಿಯಂಗ್ ಊಟ ಮಾಡ್ದೆ ಅನ್ನೋದು.
ಹೊಟ್ಟೆ ಬಿರಿಯಂಗ್ ಊಟ ಮಾಡ್ದೆ, ಒದ್ದಾಡ್ತಿದ್ದೀನಿ, ಎಷ್ಟು ಹಿಂಸೆ ಪಡ್ತಾ ಇದ್ದೀನಿ ಅಂದ್ರೆ ಮನುಷ್ಯ ರಿಪೆಂಟೆನ್ಸ್ ಅಂತ ಅಂದ್ರೆ ಪಶ್ಚಾತ್ತಾಪ ಬರೀ ತಪ್ಪು ಮಾಡ್ದಾಗಲ್ಲ, ಊಟ ಮಾಡಿದ್ಮೇಲೆ ಪಶ್ಚಾತ್ತಾಪ ಪಡ್ತಾನೆ, ಮತ್ತ ಅದೇ ತಪ್ಪು ಮಾಡ್ತಾನೆ.
ಹ್ಮ್ ಹ್ಮ್ ಹೌದು. ಪಡ್ತಾನೆ. ಹೌದು. ಹ್ಮ್
ಅದಕ್ಕೆ ನಾಲಿಗೆಯ ರಹಸ್ಯವನ್ನ ಅರ್ಥ ಮಾಡ್ಕೊಳ್ಳೋದಂದ್ರೆ ಈ ಕ್ಷಣದ ಸುಖಕ್ಕೆ ಬಲಿಯಾಗಿ ನಾನೇ ಹಿಂಸೆ ಅನುಭವಿಸ್ಬೇಕಲ್ಲ, ನಾನೇ ಅನುಭವಿಸ್ಬೇಕು.
ಹೌದು.
ಆದ್ರಿಂದ ಬೇಡಪ್ಪ, ಎಷ್ಟು ಬೇಕು ಏನ್ ಬೇಕು ಅದನ್ನ ಮಾತ್ರ ತಗೊಳ್ಳೋಣ, ಆ ತಿನ್ನೋದ್ ಚಟ ಆಗ್ಬಾರ್ದು.
ತಿನ್ನೋದು ಚಟವಾಗ್ಬಾರ್ದು. ಹ್ಮ್
ಮಕ್ಳಿಗೂ ಕೂಡ ಶಾಲೆಯಲ್ಲಿ ಒಂದ್ ಮಂತ್ರ ಯಾವ್ದಾದ್ರು, ಅನ್ನಪೂರ್ಣೆ ಸದಾಪೂರ್ಣೆ ಅಂದ್ರೆ ಇದು ದೇವ್ರು ಕೊಟ್ಟ ಪ್ರಸಾದ, ಇದನ್ನ ನಾನು ಪ್ರಸಾದವಾಗಿ ಸ್ವೀಕರಿಸ್ಬೇಕೇ ಹೊರತು.
ಹ್ಮ್ ತಪ್ಪು. ಹ್ಮ್ ಹ್ಮ್
ಇನ್ನೊಂದು ಬಹಳ ತಪ್ಪು ಮಾಡೋದು ಶಾಲೆಗಳಲ್ಲೂ ಕೂಡ ಈ ತಿನ್ನೋ ಸ್ಪರ್ಧೆ ಇಟ್ಬಿಡ್ತಾರೆ, ಬಹಳ ತಪ್ಪದು.
ಹಾ ಹ್ಮ್
ನೀವು ಬೇರೆ ಬೇರೆ ಸ್ಪರ್ಧೆ ಮಾಡಿ, ಆರೋಗ್ಯಕರವಾದ ಸ್ಪರ್ಧೆ ಮಾಡಿ, ತಿನ್ನೋ ಸ್ಪರ್ಧೆ ಮಾಡಬಾರ್ದು.
ಹೌದು.
ಯಾಕೆಂದ್ರೆ ಅವನ್ ಪ್ರೈಸ್ ತಗೋಬೇಕು ಅಂತ ಹೇಳಿ ಜಾಸ್ತಿ ತಿಂದು ಆರೋಗ್ಯ ಕೆಡಿಸ್ಕೋಬಹುದು.
ಹ್ಮ್
ಆಮೇಲೆ ಅವಸರ ಅವಸರವಾಗಿ ತಿಂದ ಅಂದ್ರೆ ಅಗಿಯಂಗೆ ಇಲ್ಲ, ನುಂಗ್ಬಿಟ್ಟು ಆವಾಗ್ಲೂ ಆರೋಗ್ಯ ಕೆಡಿಸ್ಕೊಳ್ಬೋದು.
ಹೌದು. ಹೌದು.
ಮತ್ತೆ ಅದನ್ನೇ ಒಂದು ಅಭ್ಯಾಸವಾಗಿ ಮಾಡ್ಕೊಂಡ್ಬಿಟ್ರೆ ಒಳ್ಳೇದಲ್ಲ. ಅದಕ್ಕೆ ನಾವು ಮಕ್ಕಳ ಮುಂದೆ ಯಾವಾಗ್ಲೂ ಆದರ್ಶಗಳನ್ನ ಇಡ್ಬೇಕು. ಸಿಕ್ ಸಿಕ್ಕಿದ್ದನ್ನೆಲ್ಲ ತಿನ್ಬೇಡಿ, ಈ ಒಂದು ತತ್ವವನ್ನ ನಾವು ಮಕ್ಕಳಿಗೆ ಕಲಿಸ್ಲೇಬೇಕು ನಾವು.
ಹ್ಮ್
ಆದ್ರಿಂದ ನಾಲಗೆಯ ಕೀಲವನ್ನು ಶೀಲದಲ್ಲಿ ತಾನರಿದು ಶೂಲವದು ರುಚಿಯು ಎಂದೇನು ಮುದೆಯಲ್ಲಿ ಬಾಲನಂತೆಯನು ಸರ್ವಜ್ಞ.
ಹ್ಮ್
ಇವತ್ತಿನ್ನೊಂದು ಬಹಳ ದೊಡ್ಡ ಸಮಸ್ಯೆ ಇದೆ, ಡೈಜೆಷನ್ ಪ್ರಾಬ್ಲಮ್, ಲೈಫ್ ಡಿಸಾರ್ಡರ್ ಡಿಸೀಸಸ್ ಅಂತ ಕರೀತಾರೆ.
ಹೌದು.
ತಪ್ಪು ಜೀವನ ಪದ್ಧತಿ, ಹಾಗೆ ತಪ್ಪು ತಿನ್ನುವ ಪದ್ಧತಿ ಕೂಡ.
ಹ್ಮ್ ಹ್ಮ್
ಅದಕ್ಕೆ ಸರ್ವಜ್ಞ ಎಂಥ ಪರಿಹಾರ ಸೂಚಿಸ್ತಾನೆ ಅಂದ್ರೆ ಬಹಳ ಅದ್ಭುತವಾದ ಒಂದು ಪರಿಹಾರವನ್ನ ಸೂಚಿಸ್ತಾನೆ.
ಹ್ಮ್
ರುಚಿಗಳನ್ನು ನೆರೆಗಳೆದು ಶುಚಿಗಳಲ್ಲಿ ಮೆರೆವಂಗೆ ಪಚನವದು ಬೆಳಗಿ ಬಲದಿ ಬಾಳುವನೆಂಬ ವಚನವಂದಿಹುದು ಸರ್ವಜ್ಞ. ರುಚಿಗಳನ್ನು ನೆರೆಗಳೆದು, ರುಚಿಗಳನ್ನ ನೆರೆಗಳೆದು ಅಂದ್ರೆ ಮೀರಿ, ರುಚಿಗಳನ್ನು ಗೆದ್ದು ರುಚಿಗಳನ್ನು ನೆರೆಗಳೆದು ಶುಚಿಗಳಲ್ಲಿ ಮೆರೆವಂಗೆ ಅಂದ್ರೆ ನಮ್ಮ ಬದುಕು ಶುಚಿತ್ವದಿಂದ ಕೂಡಿರ್ಬೇಕು.
ಹ್ಮ್
ನಮ್ಮ ಬದುಕು ತಿನ್ನೋದಕ್ಕಾಗಿ ಬಂದದ್ದಲ್ಲ, ಅದು ಏನೋ ಸಾಧನೆಗೋಸ್ಕರವೋ ಅಥವಾ ಒಂದು ಒಳ್ಳೆ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳೋದಕ್ಕೋಸ್ಕರನೋ, ಮತ್ತು ಯಾರದೋ ಜವಾಬ್ದಾರಿ ಇರ್ತದೆ, ತಾಯಿ ತಂದೆಗಳನ್ನ ನೋಡ್ಕೋಬೇಕು, ಮಕ್ಕಳನ್ನ ಸಂರಕ್ಷಣೆ ಮಾಡ್ಬೇಕು, ರಾಷ್ಟ್ರಕ್ಕೋಸ್ಕರ ಬದುಕ್ಬೇಕು, ಇವೆಲ್ಲ ಆದರ್ಶಗಳಿದಾವೆ ನಮ್ಮ ಮುಂದೆ.
ಹೌದು. ಹ್ಮ್ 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 ತಿನ್ನೋದಕ್ಕಾಗಿ ಬದುಕೋದಲ್ಲ, ಬದುಕೋದಕ್ಕಾಗಿ ತಿನ್ನೋದು, ಹಿತಮಿತವಾಗಿರ್ಬೇಕು.
ಹಾ, ಇದನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಆವಾಗ ಸಿಕ್ ಸಿಕ್ ರುಚಿನ ನಾವು ತಿನ್ನಲ್ಲ.
ಹ್ಮ್
ರುಚಿಗಳನ್ನು ನೆರೆಗಳೆದು ಶುಚಿಗಳಲ್ಲಿ ಮೆರೆವಂಗೆ ಪಚನವಾದು ಬೆಳಗಿ.
ನಿಜ. ಹ್ಮ್
ಪಚನ ಅಂದ್ರೆ ಡೈಜೆಷನ್ ಸಮಸ್ಯೆ ಆಗಲ್ಲ, ಇನ್ನು ಪ್ರಖರವಾಗತ್ತೆ ಜೀರ್ಣಶಕ್ತಿ.
ಹೌದು.
ಬೆಳಗಿ ಅಂದ್ರೆ ಪ್ರಖರವಾಗಿ, ಪಚನವಾದು ಬೆಳಗಿ ಬಲದಿ ಬಾಳುವನೆಂಬ ವಚನವಂದಿಹುದು ಸರ್ವಜ್ಞ. ಅಂದ್ರೆ ಅವನು ಶಕ್ತಿವಂತನಾಗಿ ಬದುಕ್ತಾನೆ ಅನ್ನುವಂತಹ ಮಾತನ್ನ ಸರ್ವಜ್ಞ ಹೇಳ್ತಾನೆ.
ಸ್ವಾಮೀಜಿ, ನಾನು ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನ ಕೇಳ್ಬೇಕು ಅಂತೀನಿ.
ಕೇಳಿಮ್ಮ.
ಈಗ ಒಬೆಸಿಟಿ ಜಾಸ್ತಿ ಆಗಿದೆ ಎಲ್ಲ ಮಕ್ಕಳಲ್ಲೂ, ನೀವು ಹೇಳ್ದಂಗೆ.
ಹೌದು ಹೌದು
ಅಂತದ್ರಲ್ಲೂ ಮಕ್ಕಳು ಏನ್ ಮಾಡ್ತಾರೆ, ದಪ್ಪ ಆಗ್ತಾ ಇದ್ದೀನಿ ಅನ್ನೋಕ್ಕೋಸ್ಕರ ಊಟನ ನೆಗ್ಲೆಕ್ಟ್ ಮಾಡ್ತಾರೆ, ಊಟ ಮಾಡೋದಿಲ್ಲ ಸರಿಯಾಗಿ.
ಹಾ ಹೌದು ಹೌದು ಊಟ ಮಾಡಲ್ಲ, ಆದ್ರೆ ಹಸಿವಾದಾಗ ಜಂಕ್ ಫುಡ್ ತಿಂತಾರೆ.
ಹ್ಮ್ ಹ್ಮ್
ಅದರಲ್ಲೂ ಬೇಕರಿ ಐಟಮ್ಸ್ ಅಂತೂ ಹೆಚ್ಚಾಗಿ ಮೈದಾ ಹಿಟ್ಟಿನಿಂದ ಮಾಡಿರಂತದ್ದು.
ಮೈದಾ ಹಿಟ್ಟು, ಅದ್ರ ಜೊತೆಗೆ ಅದರಲ್ಲಿ ಸಕ್ಕರೆ ಬೆರ್ತಿರುತ್ತೆ.
ಅತಿ ಸಕ್ಕರೆ, ಅದನ್ನೇ ನಮ್ಮ ಪ್ರಧಾನಮಂತ್ರಿಗಳು ಮನ್ ಕಿ ಬಾತ್ ಅಲ್ಲಿ ಅತಿ ಸಕ್ಕರೆ, ಅತಿ ಎಣ್ಣೆ ಮತ್ತು ಅತಿ ಉಪ್ಪು, ಈ ಮೂರು ಕೂಡ ಅಪಾಯಕಾರಿ.
ಹ್ಮ್ ಹ್ಮ್
ಅದರಲ್ಲೂ ವಿಶೇಷವಾಗಿ ನಮಗೆ ಕೊನೆಯ ತನಕ ಚೆನ್ನಾಗಿ ಬದುಕ್ಬೇಕಾದ್ರೆ ಕಿಡ್ನಿ, ಮೂತ್ರಪಿಂಡಗಳು, ಈ ಮೂರು ಮೂತ್ರಪಿಂಡಗಳ ಮೇಲೆ ದಾಳಿ ಮಾಡ್ತವೆ.
ಹ್ಮ್ ಹ್ಮ್
ಅದ್ರಲ್ಲಿ ಉಪ್ಪು ಸಕ್ಕರೆ ಅಂತೂ ಇದೆಯಲ್ಲ, ಅದನ್ನ ಸೋಸಿ ಹೊರಗಾಕೋದು, ಫಿಲ್ಟರ್ ಮಾಡೋದು ಮೂತ್ರಪಿಂಡಗಳು.
ಹೌದು.
ಅದ್ರ ರಕ್ತದಲ್ಲಿ ಉಳಿತಪ್ಪ ಅಂದ್ರೆ ನಮಗೆ ಯಾವ ಕಾಯಿಲೆನಾದ್ರೂ ಬರ್ಬೋದು. ಆದ್ರಿಂದ ಮಕ್ಕಳಿಗೆ ದಯವಿಟ್ಟು ಏನ್ ಮಾಡಿ ನೀವು ತಾಯಿ ತಂದೆಗಳಂದ್ರೆ, ಅವ್ರಿಗೆ ಹಸಿವಿಲ್ಲ ಅಂದಾಗ ಆಯ್ತು ಊಟನು ಬಿಡಿಸಿ ಉಪವಾಸ ಮಾಡಿಸೋದು.
ಹ್ಮ್
ನಾನ್ ಮುಂದೆ ಈ ನಮ್ಮ ಸಂಚಿಕೆಗಳಲ್ಲೇ ಕ್ರಮಬದ್ಧವಾಗಿ ಮಕ್ಳಿಗೆ ತೊಂದರೆ ಆಗ್ಲಾರ್ದಂಗೆ ಹೆಂಗ್ ಉಪವಾಸ ಮಾಡಿಸ್ಬೋದು ಅನ್ನೋದನ್ನ ಹೇಳ್ಕೊಡ್ತೀನಿ ಮುಂದೆ, ನನ್ನ ಗಮನಿಸ್ತಾ ಇರಿ.
ಹ್ಮ್
ಆದ್ರೆ ಊಟ ಬಿಡು ಮಕ್ಳಿಗೆ ಹೇಳಿ, ನನಗೆ ಊಟ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಆಯ್ತಪ್ಪ ಹಾಗಾದ್ರೆ ಜಂಕ್ ಫುಡ್ ತಿನ್ನಂಗಿಲ್ಲ, ಹಣ್ಣನ್ ತಿನ್ನು ಅಥವಾ ತರಕಾರಿ ತಿನ್ನು.
ಹ್ಮ್
ಆದ್ರೆ ನಾನು ಊಟ ಬೇಡ ಅಂತ ಹೇಳ್ಬಿಟ್ಟು ಇನ್ನೇನಾದ್ರೂ ಹಾಕ್ ಕಳ್ಸಿ ಇವೆಲ್ಲ ಅನ್ಬಾರ್ದು.
ಹ್ಮ್
ಆಮೇಲೆ ಚೆನ್ನಾಗಿ ನೀರ್ ಕುಡಿಯೋ ಅಭ್ಯಾಸ ಮಕ್ಕಳಿಗೆ. ಮಹಾರಾಷ್ಟ್ರದಲ್ಲಿ ವಾಟರ್ ಬೆಲ್ ಅಂತಾನೆ ಒಂದ್ ಇದೆಯಂತೆ.
ಹ್ಮ್ ನೀವ್ ಹೇಳ್ದಂಗೆ ವಾಟರ್ ಬೆಲ್ ಹೇಳಿದ್ದು ಒಳ್ಳೇದಾಯ್ತು ಸ್ವಾಮೀಜಿ. ಯಾಕಂದ್ರೆ ಕೆಲವು ಶಾಲೆಯಲ್ಲಿ ಶಿಸ್ತು ಕಲಿಸುವಾಗ ಟೀಚರ್ಸ್ ಹೇಳ್ತಾರೆ, ಯಾವಾಗ ಬೇಕಾವಾಗ ನೀವು ನೀರ್ ಕುಡಿಯೋಂಗಿಲ್ಲ, ಆದ್ರೆ ಕುಡಿಬೇಕು, ಯಾವಾಗ ಕುಡಿಬೇಕು ಅನ್ನೋದು ಕೂಡ ಮಕ್ಕಳು ಗಮನ ಹರಿಸ್ಬೇಕು ಇದ್ರ ಬಗ್ಗೆ.
ಆದ್ರೆ ಇಲ್ಲ ಅಂದ್ರೆ ಊಟ ಆದ ಒಂದ್ ಗಂಟೆ ನಂತರ, ಈ ಬೆಳಿಗ್ಗೆ ಅವ್ರು ನಾಷ್ಟ ಮಾಡಿ ಬಂದಿರ್ತಾರೆ, ನಾಷ್ಟ ಮಾಡಿ ಅವರು ಶಾಲೆ ತಲುಪೋ ಹೊತ್ತಿಗೆ ಖಂಡಿತ ಒಂದ್ ಗಂಟೆ ಮೇಲೆ ಆಗಿರುತ್ತೆ.
ಹ್ಮ್ ಹ್ಮ್
ಆವಾಗ ನೀರ್ ಕುಡಿಬೇಕು ಮಕ್ಳು.
ಹ್ಮ್
ಊಟ ಆಗಿ ಒಂದ್ ಗಂಟೆ ನಂತರ ಅದು ಬಾಯಾರಿಕೆ ಆಗದಿದ್ರು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ನೀರ್ ಕುಡಿಬೇಕು. ಆಮೇಲೆ ವಾಟರ್ ಬೆಲ್ ಅಂತ ಏನು ಹೊಡೆಯೋ ಪದ್ಧತಿ, ಮಕ್ಕಳು ಅವು ಬಾಯಾರಿಕೆ ಗೊತ್ತಾಗಲ್ಲ, ಗಮನಿಸಲ್ಲ.
ಹ್ಮ್
ಆದ್ರಿಂದ ನಾವು ಹೇಗೆ ಮಕ್ಳಿಗೆ ನೀವು ತಿನ್ನು ಅಂತ ಹೇಳ್ತೀರಾ, ಹಾಲ್ ಕುಡಿ ಅಂತ ಹೇಳ್ ಅದ್ರಲ್ಲಿ ಪ್ರೀತಿ ತೋರಿಸ್ತೀರಲ್ಲ, ಹಾಗೆ ನೀರ್ ಕುಡಿಯೋದು ಕೂಡ ಕಲಿಸ್ಬೇಕು.
ಹ್ಮ್
ಒಂದು ಶಾಲೆಯ ಕೊಠಡಿ ಕೊರತೆ ಆದ್ರೂ ತೊಂದರೆ ಇಲ್ಲ, ಆದ್ರೆ ವಾಶ್ರೂಮ್ ಇರ್ಲೇಬೇಕು.
ಹೌದು.
ಹಾಗೆ ಮಾಡ್ಕೊಳ್ಳಿ. ಆ ಕಾರಣಕ್ಕಾಗಿ ನೀರ್ ಕುಡಿದೆ ಹೋದ್ರೆ ಅದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಮಾಡುತ್ತೆ, ತುಂಬಾ ದುಷ್ಪರಿಣಾಮ ಮಾಡುತ್ತೆ.
ಹ್ಮ್ ನಿಜ.
ಆದ್ರಿಂದ ನೀರ್ ಕುಡಿಯೋದ್ರ ಕಡೆಗೆ ಗಮನ ಹರಿಸೋದ್ರ ಜೊತೆಗೆ ವಾಶ್ರೂಮ್ ಕಟ್ಟಿಸ್ಬೇಕು ಆದಷ್ಟು ಬೇಗ. ಎಲ್ಲಾ ಶಾಲೆಗಳಲ್ಲೂ ಆಗಿದೆ. ಈಗ ನನ್ನ ಅಂದಾಜಲ್ಲಿ ಒಂದು ತೊಂಬತ್ತಕ್ಕಿಂತ ಹೆಚ್ಚು ಭಾಗದಲ್ಲಿ ಆಗಿರ್ಬೋದು.
ಆಗಿರುತ್ತೆ ಸ್ವಾಮೀಜಿ.
ಆ ಕಟ್ಸೋದು ಮುಖ್ಯ ಅಲ್ಲ, ಎಲ್ಲಾ ಮಕ್ಕಳು ಟೀಚರ್ಸ್ ಸೇರ್ಬಿಟ್ಟು ಅದನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದು ಅಷ್ಟೇ ಮುಖ್ಯ.
ನಿಜ.
ಆ ಶುಚಿತ್ವದ ಕಡೆಗೆ ಗಮನವನ್ನು ಹರಿಸಿ, ನೀರ್ ಕುಡಿಯೋದ್ರ ಕಡೆಗೆ ಗಮನವನ್ನು ಹರಿಸಿ, ಕೇವಲ ತಿನ್ನೋದೇ ಮುಖ್ಯ ಅಲ್ಲ.
ಹ್ಮ್
ಇನ್ನು ಈ ನಾಲ್ಗೆ ಬಗ್ಗೆ ಕೊನೆ ವಚನ ಸರ್ವಜ್ಞ ಹೇಳೋದು ತುಂಬಾ ಅದ್ಭುತವಾಗಿದೆ. ಅದು ಕಚ್ಚೆ ಕೈ ಬಾಯಿಗಳು ಇಚ್ಛೆಯಲ್ಲಿ ಇದ್ದಿಹರೆ, ನುಚ್ಚು ಮಜ್ಜಿಗೆ ಹಿತವಕ್ಕೂ ಆಯುಷ್ಯ ಹೆಚ್ಚಾಗಲಕ್ಕೂ ಸರ್ವಜ್ಞ. ಬಹಳ ಅದ್ಭುತವಾದ ವಚನ ಇದು ಕೂಡ.
ನಿಜ.
ಅಂದ್ರೆ ಇವತ್ತು ಮನುಷ್ಯನ ಬಹಳಷ್ಟು ಜನರ ಮನಸ್ಸು ವಿಕೃತ ರುಚಿಗಳಿಗೆ ಹೊಂದ್ಕೊಂಡ್ಬಿಟ್ಟಿದೆ. ಹೊರಗಡೆ ಹೋಗಿ ಊಟ ಮಾಡೋದು ಇದು ಒಳ್ಳೆ ಲಕ್ಷಣ ಅಲ್ಲ ಅಂತಾನೆ ಸರ್ವಜ್ಞ.
ಹ್ಮ್ ಹ್ಮ್
ಊಟ ಮಾಡ್ಬೇಕಾದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿದ್ರೆ ವಿಕೃತ ರುಚಿಗಳಿಗೆ ಮನಸ್ಸು ಹೋಗಲ್ಲ. ಕಚ್ಚೆ ಕೈ ಬಾಯಿಗಳನ್ನ ನಮ್ಮ ಇಚ್ಛೆಯಲ್ಲಿ ಇಟ್ಕೊಂಡ್ಬಿಟ್ಟು ನಮಗೆ ಆರೋಗ್ಯಕರ ರುಚಿನೇ ಇಷ್ಟ ಆಗುತ್ತಂತೆ. ನುಚ್ಚು ಮಜ್ಜಿಗೆಯು ಹಿತವಕ್ಕು. ನುಚ್ಚು ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಊಟ, ಅದು ತುಂಬಾ ಸರಳವಾಗಿ ಜೀರ್ಣ ಆಗುವಂತದ್ದು, ಜೊತೆಗೆ ಅಷ್ಟೇ ರುಚಿ ಕೊಡ್ತಕ್ಕಂಥದ್ದು.
ಹೌದು.
ಆದ್ರಿಂದ ನುಚ್ಚು. ದಕ್ಷಿಣ ಕರ್ನಾಟಕದವರಿಗೆ ಮುದ್ದೆ ಹಿತವಾದ್ರೆ, ರಾಗಿ ಹಿತ ಆದ್ರೆ, ಉತ್ತರ ಕರ್ನಾಟಕದವ್ರಿಗೆ ಜೋಳ, ಅದ್ರಲ್ಲಿ ನುಚ್ಚು.
ಹ್ಮ್
ಅದ್ರ ಕಡೆಗೆ ಮನಸ್ಸು ಹರಿಯುತ್ತಂತೆ ಯಾವಾಗ್ಲೂ. ರುಚಿ ಅದೇ ನಮಗ್ ಬೇಕು ಅನ್ಸುತ್ತೆ. ನಾನೊಬ್ಬ ಅಜ್ಜನ್ ನೋಡಿದ್ದೆ ಸುಮಾರೊಂದು ಹದಿನೈದು ಹದಿನಾರು ವರ್ಷದ ಹಿಂದೆ.
ಹ್ಮ್
ಒಬ್ಬ, ಅವಾಗ ಅವ್ರಿಗೆ ಎಪ್ಪತ್ನಾಲ್ಕು ವರ್ಷ. ಅವ್ರು ಹೇಳ್ತಾ ಇದ್ರು, ತುಂಬಾ ಚೆನ್ನಾಗಿತ್ತು ಅವ್ರ ಕಣ್ಣು, ಕಿವಿ.
ಹ್ಮ್ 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 ಓ <laughs>
ಅವ್ರ ಮಗನಿಗೆ ಬಿ ಪಿ ಬಂದಿತ್ತು, ಆದ್ರೆ ಅವ್ರಿಗೆ ಬಿ ಪಿ ಬಂದಿರ್ಲಿಲ್ಲ. ಆಮೇಲೆ ನಿಮ್ಮ ಆರೋಗ್ಯದ ಗುಟ್ಟೇನು ಅಜ್ಜ ಅಂತ ಕೇಳ್ದೆ ನಾನು.
ಹ್ಮ್
ಅವ್ರು ಹೇಳಿದ್ರು, ಬುದ್ಧಿ, ನಾನು ಎಂತ ಹೋಳ್ಗೆನೆ ಮಾಡಿರ್ಲಿ, ಹಬ್ಬನೇ ಇರ್ಲಿ, ಸೊಸೆ ಹತ್ರ ಹೋಗ್ಬಿಟ್ಟು ಅಮ್ಮಯ್ಯ ನನ್ಗೊಂದ್ ಮುದ್ದೆ ಮಾಡ್ಕೊಟ್ಬಿಡು ಅಂತೀನಿ, ಮುದ್ದೆ ಸಾರು ಉಂಡ್ರೆ ನನಗೆ ಸಮಾಧಾನ.
ಹ್ಮ್ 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 ಹೌದು.
ನೋಡಿ, ಇದು ಸರ್ವಜ್ಞ ಹೇಳೋದು. ಅಂದ್ರೆ ಆರೋಗ್ಯಕರ ಆಹಾರದ ಕಡೆಗೆ ನಮ್ಮ ಮನಸ್ಸು ಹರಿಯುತ್ತೆ. ಯಾವಾಗ? ನಾಲ್ಗೆ ಕಂಟ್ರೋಲ್ ಅಲ್ಲಿ ಇದ್ರೆ.
ಇದ್ದಾಗ.
ನಾಲ್ಗೆ ನಿಯಂತ್ರಣ ತಪ್ಪಿತು, ಮನಸ್ಸು ಅಧೋಮುಖವಾಗಿ ನಮ್ಮ ಆರೋಗ್ಯ ಕೆಡಿಸೋದ್ರ ಕಡೆಗೆ ಹೋಗ್ತಿರ್ತದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ರೋಗ ಬಂದ್ಮೇಲೆ ಪಶ್ಚಾತ್ತಾಪ ಪಡ್ತೀರಾ.
ಹೌದು,
ಸರ್ವಜ್ಞನ ಮಾತನ್ನ ಕೇಳಲೇಬೇಕು.
ನಿಜ. ಕೇಳಿದ್ರಲ್ಲ ಕೇಳುಗರೆ, ನಾಲ್ಗೆನ ಹಿಡಿತದಲ್ಲಿ ಇಡೋದ್ರಿಂದ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಸ್ವಾಮೀಜಿಯವರು ತಿಳಿಸಿದ್ರು. ನಾವು ಈಗ ನಮ್ ಕಿವಿಗೆ ಒಂದು ಕೆಲಸ ಕೊಡೋಣ. ಇವತ್ತಿನ ಪ್ರಶ್ನೆನೂ ಬರ್ಕೊಳ್ಬೇಕು, ಜೊತೆಗೆ ಇಪ್ಪತ್ತೈದನೇ ಸಂಚಿಕೆಗೆ ಸರಿಯಾಗಿ ಉತ್ತರಿಸಿ ವಿಜೇತರಾದವರು ಯಾರು ಅಂತ ಹೇಳಿ ತಿಳ್ಕೊಳ್ಳೋಣಂತ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ ಕೇಳುಗರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಈ ವಾರದ ಪ್ರಶ್ನೆ: ಮಕ್ಕಳಿಗೆ ನೀರು ಕುಡಿಯುವುದನ್ನು ಜ್ಞಾಪಿಸಲು ಬೆಲ್ ಮಾಡುವ ಪದ್ಧತಿಯನ್ನು ಪ್ರಾರಂಭ ಮಾಡಿದ ರಾಜ್ಯ ಯಾವುದು? ಪ್ರಶ್ನೆ ಇನ್ನೊಮ್ಮೆ: ಮಕ್ಕಳಿಗೆ ನೀರು ಕುಡಿಯುವುದನ್ನು ಜ್ಞಾಪಿಸಲು ಬೆಲ್ ಮಾಡುವ ಪದ್ಧತಿಯನ್ನು ಪ್ರಾರಂಭ ಮಾಡಿದ ರಾಜ್ಯ ಯಾವುದು? ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು, ಪಿನ್ಕೋಡ್ ನಂಬರ್ ಐದು ಎಂಟು ಸೊನ್ನೆ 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 ಏಳು. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಏಳು ಒಂಬತ್ತು ಆರು ಎಂಟು ಮೂರು.
ಕೇಳುಗರೆ, ಇಪ್ಪತ್ತೈದನೇ ಸಂಚಿಕೆಯ ಪ್ರಶ್ನೆ: ಪಂಚ ಜ್ಞಾನೇಂದ್ರಿಯಗಳಿಗೆ ಪಂಚ ತನ್ಮಾತ್ರೆಗಳನ್ನು ಹೊಂದಿಸಿ ಬರೆಯಿರಿ. ಉತ್ತರ: ಮೂಗು ಗಂಧ, ನಾಲಿಗೆ ರಸ, ಕಣ್ಣು ರೂಪ, ಚರ್ಮ ಸ್ಪರ್ಶ ಹಾಗೂ ಕಿವಿ ಶಬ್ದ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ಅದೃಷ್ಟಶಾಲಿ ವಿಜೇತರು: ಪ್ರಥಮ ವಿಜೇತರು ಶಶಿಕಲಾ I Sankal, Kalyana Nagar, Dharwad. ದ್ವಿತೀಯ ಅದೃಷ್ಟಶಾಲಿ ವಿಜೇತರು ಶ್ರೀಮತಿ ಸರೋಜಿನಿ ಸುರೇಶ್ ಶೆಟ್ಟಿ, ಹಿರಿಯ ಮಹಿಳಾ ಆರೋಗ್ಯ ಸಹಾಯಕಿ, ಶ್ರೀನಗರ, ಬೆಳಗಾವಿ. ತೃತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಡಬ್ಲ್ಯೂ ಡಿ ದಿವ್ಯಕುಮಾರ್, ನೆಲಬಳ್ಳಿ, ಮಸರಂಗಾಲ ಅಂಚೆ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, ಇಪ್ಪತ್ತಾರನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಪ್ರಣವಾರೂಢನು ಪ್ರಣವ ಸ್ವರೂಪನು
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಷಡಂಗ ಸಮರಸ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಶ್ರೀಪಾದ ಕುಲಕರ್ಣಿ, ಮುಖ್ಯಸ್ಥರು, ಸಾವಯವ ಕೃಷಿ ಸಂಸ್ಥೆ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವಾರೂಢನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು.
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳಿ.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
Nine double four eight one double zero two eight two ಮತ್ತು
Eight zero seven three nine seven nine six eight three.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.